ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Mahindra Jeeto ಕಳಿಸಿದ್ರಲ್ಲ?
Mahindra Jeeto ಅದು ನಮ್ದು 2019.
2019.
ಅದೆಲ್ಲ ಈಗ ನಮಗೆ ಟ್ರಾನ್ಸ್ಫರ್ ಆಗ್ಬಿಟ್ಟೈತೆ. ಅದು fourth owner, insurance fresh, FC ಒಂದು 6 ತಿಂಗಳು ಐತೆ. ಅದು.
ಓನರ್ ಎಷ್ಟಂದ್ರೆ?
ಓನರ್ ನಾಲ್ಕು ಐದು ಈಗ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ಸ್ ಅದೇ ಇನ್ಸೂರೆನ್ಸ್ ಫ್ರೆಶ್, FC 6 ತಿಂಗಳು ಐತೆ.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್ ಅದು.
ಕ್ಯಾಶಲ್ಲಿ ಐತೆ. ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಯಾವ್ದಂತ ಗಾಡಿ ಯಾವ್ದು? ಹಾ, ರನ್ನಿಂಗು ಒಂದು ಅಲ್ಲ, 67,000 ಓಡಿದೆ.
ಇಂಜಿನ್ ಕೆಲಸ ಏನಾದ್ರು ಬಂದಿದೆ ಜೀತೋ?
ಇಲ್ಲ ಇಲ್ಲ ಇಲ್ಲ, ಇಂಜಿನ್ ಕೆಲಸ ಏನಾಗಿಲ್ಲ.
ಏನು ಬಂದಿಲ್ಲ.
ಗಾಡಿ ಹೆಂಗೈತೆ ಹಂಗೆ ಐತೆ.
ಇದು 25 ಮೇಲೆ ಕೊಡುತ್ತಲ್ಲ ಮೈಲೇಜ್ ಗಾಡಿ?
25, 28, 30ರವರೆಗೂ ಬರುತ್ತೆ.
30 ಕೊಡುತ್ತೆ.
ಹಾ.
ಈ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಏನೈತೆ ಅದೇವೆ.
ಡೆಂಟು ಆ ಥರ ಏನಿಲ್ಲ?
ಟೇಪ್ ಐತೆ ಅಷ್ಟೇ, ಟೇಪ್ ಐತೆ. ಹಾ, ನಾವು ಅದು ಒಂದು 3.20 ಹೇಳ್ತಾ ಇದೀವಿ. ನಿಮ್ ಕಡೆಯಿಂದ ಬಂದ್ರೆ ಒಂದು 10,000, ಎಷ್ಟು, ಒಂದು 10-20 ಸಾವಿರ ಹೆಚ್ಚು ಕಡಿಮೆ ಕೊಡೋಣ.
ಈಗ 3.20 ಹೇಳ್ತಾ ಇದ್ದೀರಾ?
ಹಾ, Mahindra Jeeto.
Jeeto BS 3ನ BS4 ಇದು?
ಹಾ.
BS 3ನ BS4 ಗಾಡಿ ಇದು?
BS4.
BS4 ಗಾಡಿ.
6 ಅಲ್ಲ, 4. 4 ವ್ಯಾಲಿ ಐತಲ್ಲ.
ಹ್ಮ್ ಹ್ಮ್ ಹ್ಮ್
6.5 ಅಡಿ ಗಾಡಿ.
ಬ್ಯಾಕ್ ಸೈಡ್ ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾ, ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗೈತೆ.
ಹಾ.
ಇದು ಲೊಕೇಶನ್ ಗಾಡಿ ಇರೋದು?
ಏನು ಮಾತ್ರ, ಇದು ಅದೇ ಲೊಕೇಶನ್ ಸೇಮ್, ನಮ್ದೇ ಗಾಡಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹರೀಶ, ಸ್ವಾಮಿಗಳ ಮಗ ಹರೀಶ.
ಹಲೋ.
ಹಾ, ಸೆಕೆಂಡ್ ಇಯರ್ ಹಿಂಗೆ ಒಂದು second sir.
Hello hello.
ಶನಿಗುಡ್ಡ.
Hello.
ಹಾ, ಹೇಳಿ ಹೇಳಿ.
ಲೊಕೇಶನ್ ಗಾಡಿ ಇರೋದನ್ನ ಇದು?
ಇದು ಅರಕಲಗೂಡು ಲೊಕೇಶನ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು? 3.20?
ಹಾ.
3.20, ಒಂದು 20,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾ ಹಾ.
3.20 ಹೇಳ್ತೀರಾ, ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ?
ಹಾ, ಅಷ್ಟೇ ಅಷ್ಟೇ, ಫ್ರೆಶ್ ಇನ್ಸೂರೆನ್ಸ್.
ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀವಲ್ಲ, ಆಯ್ತು.
Thank you.
Okay.